Hi friends, welcome back to Vijju Cooks and Vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಇವಾಗ ಮಾಡ್ತಾಯಿದ್ದೀನಿ. ಈಗ ನೋಡಿ, ಎಲ್ಲ ಕೆಲಸ ಆಯ್ತು ರೀ. ಫ್ರೆಶ್ ಅಪ್ ಆಗಿ ಕಾಫಿ ಕುಡಿದು ಈಗ ಅಡುಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಏನೇನು ಮಾಡ್ತಾಯಿದ್ದೀನಿ ಅಂದರೆ ಚವಳಿಕಾಯಿ ಪಲ್ಯ, ಬೆಂಡೆಕಾಯಿ ಫ್ರೈ, ರೊಟ್ಟಿ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಈಗ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೇ ಏನಿರ್ತೈತಿ ಏನೇನಿಲ್ಲ ಅಂತ ನೋಡೋಣ ಬನ್ನಿ. ಈಗ ನೋಡಿ, ಮೊದಲು ಚವಳಿಕಾಯಿ ನಿನ್ನೆ ರಾತ್ರಿ ಸೋಸಿಟ್ಕೊಂಡಿದ್ದೆ. ಈಗ ಮೊದಲು ಚವಳಿಕಾಯಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಚವಳಿಕಾಯಿ ಫ್ರೈ ಆದಮೇಲೆ ಬೆಂಡೆಕಾಯಿನ ಕಟ್ ಮಾಡ್ಕೊತೀನಿ. ಅಷ್ಟೊತ್ತಿಗೆ ಬೆಂಡೆಕಾಯಿನ ಹುರ್ಕೊಳ್ಳೋಣ ಚವಳಿಕಾಯಿ ಆದಮೇಲೆ. ಬನ್ನಿ ಫ್ರೆಂಡ್ಸ್, ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಚವಳಿಕಾಯಿ ಪಲ್ಯ ಯಾವ ಥರ ಮಾಡೋದು ಏನಂತ ತೋರಿಸ್ತೀನಿ. ನೋಡಿ, ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಕ್ಲೀನಾಗಿ ವಾಶ್ ಮಾಡಿ ಈಗ ಚವಳಿಕಾಯಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಚವಳಿಕಾಯಿನ ಹುರ್ಕೊಳ್ಳೋಣ ಮೊದಲು. ನಾವು ಈ ಥರ ಮಾಡ್ತೀವಿ, ನಿಮ್ಮ ಕಡೆ ಯಾವ ಥರ ಮಾಡ್ತೀರಿ ಏನಂತ ಕಮೆಂಟ್ ಮಾಡಿ ಹೇಳಿ. ಚವಳಿಕಾಯಿ ಪಲ್ಯ ರೊಟ್ಟಿಗೆ ತುಂಬ ಒಳ್ಳೆ ಕಾಂಬಿನೇಷನ್ನು. ನಾರಿನ ಪದಾರ್ಥ ಒಳ್ಳೇದು ಆರೋಗ್ಯಕ್ಕೂ ಕೂಡ. ನಾರಿನ ಪದಾರ್ಥ ದೇಹಕ್ಕೆ ಸಿಗಬೇಕು. ಹಂಗಾಗಿ ಚವಳಿಕಾಯಿ ಪಲ್ಯ ಅವಾಗವಾಗ ಮಾಡ್ಕೊಂಡು ತಿಂತಾಯಿರಿ ಮನೆಯೊಳಗೆ. ಈಗ ನೋಡಿ, ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕಿ ಫ್ರೈ ಮಾಡೋಣ. ಈ ಥರ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ ಫ್ರೆಂಡ್ಸ್, ಇಷ್ಟಾದರೆ ಸಾಕು. ಗ್ಯಾಸ್ನ ಆಫ್ ಮಾಡಿಬಿಡೋಣ ಚವಳಿಕಾಯಿದು. ಈಗ ನೆಕ್ಸ್ಟ್ ಏನು ಮಾಡೋದಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಪಾತ್ರೆ ಇಟ್ಟಿದ್ದೀನಿ, ಗ್ಯಾಸ್ ಆನ್ ಮಾಡಿದ್ದೀನಿ. ಈಗ ಇದಕ್ಕೆ ಎಣ್ಣೆ ಹಾಕ್ತೀನಿ. ಈ ಎಣ್ಣೆ ಕಾಯಲಿ. ಸ್ವಲ್ಪ ಸಾಸ್ವೆ, ಸ್ವಲ್ಪ ಜೀರಿಗೆ, ಈಗ ಸಾಸ್ವೆ ಚಟಪಟ ಅನ್ನಲಿ ಕರಿಬೇವು ಹಾಕ್ತೀನಿ. ನಾನು ಈ ಥರ ಕರಿಬೇವನ್ನ ಒಣಗಿಸಿಟ್ಕೊಂಡಿರ್ತೀನಿ ನೆರಳಲ್ಲೇ ಮನ್ಯಾಗ. ನಮಗೆ ಪುಡಿ ಮಾಡಿ ಹಾಕ್ಬಿಟ್ರೆ ಚೆನ್ನಾಗಂತ. ಈಗ ಉಳ್ಳಾಗಡ್ಡೆ ಹಾಕ್ತೀನಿ.
ಈಗ ಉಳ್ಳಾಗಡ್ಡಿ ಹಾಕಿದ್ದೀನಿ. ಈಗ ನೋಡಿ, ಹಸಿಮೆಣ್ಸಿನ್ಕಾಯಿನ ಈ ಥರ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ. ಈ ಥರ ನಾ ಇದು ಐತೆ ನಮ್ಮ ಮನೆಯಲ್ಲಿ ಮಿಷಿನ್, ಈ ಥರ ತರಿತರಿಯಾಗಿ ಇದು ಕಟಾರ್ ಐತಲ್ಲ, ಈ ಕಟಾರ್ ಒಳಗೆ ಈ ಥರ ತರಿತರಿಯಾಗಿ ಮಾಡ್ಕೊಂಡಿರ್ತೀನಿ ಹಸಿಮೆಣ್ಸಿನ್ಕಾಯಿ, ಅದನ್ನು ಹಾಕ್ತೀನಿ. ಈಗ ಫ್ರೈ ಮಾಡ್ಕೊಂಡಿರೋಂಥ ಚವಳಿಕಾಯಿ ಹಾಕ್ತೀನಿ. ನೀವು ಹಸಿಮೆಣ್ಸಿನ್ಕಾಯಿ ಬೇಕಾದ್ರೆ ಹಾಕ್ಬೋದು, ಖಾರ ಪುಡಿ ಬೇಕಾದ್ರೆ ಹಾಕ್ಬೋದು. ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ಇನ್ನೂ ಟೇಸ್ಟ್ ಚೆನ್ನಾಗಿ ಅನ್ಸತ್ತೆ ಚವಳಿಕಾಯಿಗೆ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಹಸಿಮೆಣ್ಸಿನ್ಕಾಯಿ ತಿನ್ಲಾರ್ದವರು ಖಾರ ಪುಡಿ ಹಾಕೋಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಅರಿಶಿನ. ತುಂಬಾ ಈಸಿ, ತುಂಬ ಟೇಸ್ಟಿಯಾಗಿದೆ ಚವಳಿಕಾಯಿ ಪಲ್ಯ. ಜಾಸ್ತಿ ಯಾವುದೇನು ವಸ್ತುಗಳಿಲ್ಲ, ಏನಿಲ್ಲ, ಮನೇಲಿರೋಂಥ ಐಟಮ್ಸ್ ಹಾಕಿ ಮಾಡೋದು. ಈಗ ನಾವು ನೀರು ನೋಡಿ, ನೀರು ಹಾಕೋಣ ಎಷ್ಟು ಬೇಕಷ್ಟೇ. ಈಗ ನೋಡಿ, ನೀರು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಸಾಫ್ಟಾಗಿ ಬೆನೀಲಿದು ನೀರಲ್ಲಿ ಚವಳಿಕಾಯಿ. ಈಗ ಇದನ್ನು ಮುಚ್ಚಿಟ್ಬಿಡೋಣ, ಒಂದು 10 ನಿಮಿಷ ಕುದೀಲಿ. ಈಗ 10 ನಿಮಿಷ ಕುದೀಲಿ. ನೋಡಿ ಫ್ರೆಂಡ್ಸ್, ಈಗ 10 ನಿಮಿಷ ಆಗಿದೆ. ಈಗ ಚೆನ್ನಾಗಿ ಕುದ್ದಿದೆ. ಈಗ ಇದಕ್ಕೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಗುರಾಳ್ ಪುಡಿ. ಇದು ಎಲ್ಲ ಪಲ್ಯಗಳಿಗೂ ನಮ್ಮ ರುಚಿಕರವಾದ ಟೇಸ್ಟಿಯಾದ ಗುರಾಳ್ ಪುಡಿ ಎಲ್ಲ ಪಲ್ಯಗಳಿಗೂ ಬೇಕೇ ಬೇಕು ನಮ್ಮ ಕಡೆ. ಇದೇ ಟೇಸ್ಟ್ ಕೊಡೋದು ನಮ್ಮ ಕಡೆ. ನಾವು ಕೊಬ್ಬರಿ ಪೊಬ್ಬರಿ ಹಾಕಿ ಮಾಡೋಂಗಿಲ್ಲ, ಜಾಸ್ತಿ ಕೊಬ್ಬರಿ ಹಾಕಿ ಬಳಸೋಂಗಿಲ್ಲ. ಕೊಬ್ಬರಿ ಹಾಕಿದ್ದು ಇಷ್ಟಪಡಲ್ಲ ನಮ್ಮ ಕಡೆ ಎಲ್ಲ. ಸ್ವಲ್ಪ ಈ ಥರನೇ ಮಾಡಿದ್ರೆ ಇಷ್ಟಪಡ್ತಾರೆ. ಗುರಾಳ್ ಪುಡಿ ಹಾಕಿ, ಶೇಂಗಾ ಪುಡಿ, ಗುರಾಳ್ ಪುಡಿ, ಹುಚ್ಚಳ ಚಟ್ನಿ ಅಂತಾರೆ ಬೆಂಗಳೂರು ಸೈಡು, ನಮ್ಮ ಕಡೆ ಗುರಾಳ್ ಚಟ್ನಿ ಅಂತೀವಿ. ನೋಡಿ, ಈಗ ಇಷ್ಟಾದರೆ ಸಾಕು, ಗ್ಯಾಸ್ ಆಫ್ ಮಾಡಿಬಿಡೋಣ. ನೋಡಿ ಫ್ರೆಂಡ್ಸ್, ತುಂಬಾ ರುಚಿಕರವಾದ ಸ್ಪೆಷಲ್ ಆದ ಉತ್ತರ ಕರ್ನಾಟಕದ ಸ್ಪೆಷಲ್ ಚವಳೆಕಾಯಿ ಪಲ್ಯ ರೆಡಿ ಆಯಿತು. ಗ್ಯಾಸ್ ಆಫ್ ಮಾಡೋಣ. ಈಗ ನೋಡಿ, ಮೇಲೆ ಕೊತ್ತಂಬರಿ ಹಾಕ್ಬಿಟ್ರೆ ಚವಳೆಕಾಯಿ ಪಲ್ಯ ರೆಡಿ ಆಯಿತು. ಹಸಿ ಕೊಬ್ಬರಿ ಇದ್ದರೆ ಹಸಿ ಕೊಬ್ಬರಿ ಹಾಕ್ಬೋದು, ಇಲ್ಲಾಂದರೆ ನಡೆಯುತ್ತೆ ಇಷ್ಟೇ. ಮೇಲೆ ಹಸಿ ಕೊಬ್ಬರಿ ಸ್ವಲ್ಪ ಹಾಕಿದ್ರೆ ಚೆನ್ನಾಗಾಕೈತಿ. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು ಚವಳೆಕಾಯಿ ಪಲ್ಯ. ಗ್ಯಾಸ್ ಆಫ್ ಮಾಡೋಣ. ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ರೊಟ್ಟಿ, ಚವಳಿಕಾಯಿ ಪಲ್ಯ, ಮೊಸರು ತುಂಬ ಒಳ್ಳೆ ಕಾಂಬಿನೇಷನ್ನು. ನಾನು ಮಾಡಿರೋಂಥ ಚವಳಿಕಾಯಿ ಪಲ್ಯ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನೀವು ಯಾವ ಥರ ಮಾಡ್ತೀರಾ ಚವಳಿಕಾಯಿ ಪಲ್ಯ ಅಂತ ಹೇಳಿ. ನಮ್ಮ ಕಡೆ ಎಲ್ಲ ಈ ಥರ ಗುರಾಳ್ ಪುಡಿ ಹಾಕಿ ಮಾಡೋಂಥ ಪಲ್ಯ ಇದು. ಉತ್ತರ ಕರ್ನಾಟಕದ ಸ್ಪೆಷಲ್ ಚವಳಿಕಾಯಿ ಪಲ್ಯ ಹೇಗಿತ್ತು ಅಂತ ನೋಡಿದ್ರಲ್ಲ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್, ಹೇಗೆ ಬಂತು ಅಂತಂದು ಹೇಳಿ. ಮತ್ತೊಂದು ರೆಸಿಪಿಯಲ್ಲಿ ಭೇಟಿ ಹಾಕಿನಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ನಮಸ್ಕಾರ.